Welcome back to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವಾಗಿನ ಜನ್ರೇಷನಲ್ಲಿ ಬೆನ್ನು ನೋವು ಮತ್ತು ಸೊಂಟ ನೋವು ಬರುವಂಥದ್ದು ಕಾಮನ್. ಇದನ್ನು ನ್ಯಾಚುರಲಿ ಯಾವ ರೀತಿ ಕಡಿಮೆ ಮಾಡಬಹುದು ಅನ್ನುವಂಥದ್ದನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯಪಡಿಸ್ತಾ ಇದ್ದೇನೆ. ಬನ್ನಿ, ಹಾಗಾದರೆ ಅದು ಯಾವುದು ಅನ್ನುವಂಥದ್ದನ್ನು ನೋಡಿಕೊಂಡು ಬರುವ. ನಾನು ಇವತ್ತು ತರಲಿಕ್ಕೆ ಹೋಗ್ತಾ ಇರುವಂಥದ್ದು ಕಡಿರ ಬೇರು ಅನ್ನುವಂತಹ ಮದ್ದಿನ ಗಿಡವನ್ನು. ಕಡಿರ ಬೇರು ಈ ಮದ್ದಿನ ಗಿಡದಲ್ಲಿ ಅದ್ಭುತವಾದಂತಹ ಔಷಧೀಯ ಗುಣ ಇದೆ. ಇದರ ಬೇರನ್ನು ನಾವು ಕಟ್ ಮಾಡಿ ನಾವು ಸ್ವಲ್ಪ ಜಜ್ಜಿ ನಾವು ನೀರಲ್ಲಿ ಹಾಕಿ ಕುದಿಸಿ ಕುಡಿಯುವುದರಿಂದ ಬೆನ್ನು ನೋವು ಮತ್ತು ಸೊಂಟ ನೋವು ಒಂದು ತಿಂಗಳಲ್ಲಿ ಮಾಯ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇವಾಗಿನ ಜನ್ರೇಷನಲ್ಲಿ ಯಾರು ಕೂಡ ಫಿಸಿಕಲಿ ವರ್ಕ್ ಮಾಡ್ತಾ ಇಲ್ಲ, ಬದಲಾಗಿ ಮೆಂಟಲಿ ವರ್ಕ್ ಮಾಡುವ ಕಾರಣದಿಂದಾಗಿ ಈ ಬೆನ್ನು ನೋವು ಸೊಂಟ ನೋವು ಬರುವಂಥದ್ದು ಕಾಮನ್. ನೋಡಿ, ನಾನು ಕಡಿರ ಬೇರಿನ ಗಿಡದಲ್ಲಿ ಗಿಡವನ್ನು ನಾನು ತೆಗೀತಾ ಇದ್ದೇನೆ. ನಮಗೆ ಬೇಕಾಗಿರುವಂಥದ್ದು ಅದರ ಬೇರು ಮಾತ್ರ. ನೋಡಿ, ಅದರ ಎಲೆಯನ್ನು ಕೂಡ ಅದರ ಗಿಡವನ್ನು ಕೂಡ ನಾನು ತೋರಿಸಿದ್ದೇನೆ. ನೋಡಿ, ಅದರ ತೆಗೀತಾ ಇದ್ದೇನೆ. ನೋಡಿ, ನಾನು ಫ್ರೆಶ್ ಆಗಿಯೇ ತೋರಿಸ್ತಾ ಇರುವಂಥದ್ದು. ತೆಗೆದಾಯಿತು. ನೋಡಿ, ಅದರ ಎಲೆ ಈ ರೀತಿ ಇದೆ. ನೋಡಿ, ಯಾವಾಗ ನಾವು ಫಿಸಿಕಲಿ ವರ್ಕ್ ಮಾಡ್ತೇವೆ ಆವಾಗ ಬ್ಲಡ್ ಸರ್ಕ್ಯುಲೇಷನ್ ಸರಾಗವಾಗಿ ಆಗಲಿಕ್ಕೆ ಸಾಧ್ಯ ಇದೆ. ಮೆಂಟಲಿ ನಾವು ಕೂತ್ಕೊಂಡಿರುವುದರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ. ಈ ಕಾರಣದಿಂದಾಗಿ ಈ ಬೆನ್ನು ನೋವು ಸೊಂಟ ನೋವು ಬರುವಂಥದ್ದು ಕಾಮನ್. ನೀವು ಪ್ರತಿನಿತ್ಯ ಒಂದು ಗಂಟೆ ನೀವು ವಾಕಿಂಗ್ ಮಾಡಿದಾಗ ಜೊತೆಗೆ ಈ ಕಷಾಯವನ್ನು ಮಾಡಿ ಕುಡಿದರೆ ನಿಮ್ಮ ಬೆನ್ನು ನೋವು ಮತ್ತು ಸೊಂಟ ನೋವು ಕಡಿಮೆ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನೋಡಿ, ನಾನು ಕಡಿರ ಬೇರನ್ನು ವಾಶ್ ಮಾಡಿ ನಾನು ನೀರಲ್ಲಿ ಕುದಿಸ್ತಾ ಇದ್ದೇನೆ. ಇದು ಇದಕ್ಕೆ ನಾನು ಸ್ವಲ್ಪ ಜೀರಿಗೆಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇದು ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಕುದಿಬೇಕು. ಅಂದರೆ ಅಷ್ಟು ಏನು ಕುದಿದ್ರೆ ಮಾತ್ರ ನಮಗೆ ಅಲ್ಲಿ ಕಷಾಯ ರೆಡಿಯಾಗುವಂಥದ್ದು. ಸುಮಾರು ಇಪ್ಪತ್ತು ನಿಮಿಷಗಳ, ಜಾಸ್ತಿ ಕುದಿಸಿದರೂ ನೀರು ಜಾಸ್ತಿ ಇಟ್ಟು ಕುದಿಸಿದರೆ ಪರವಾಗಿಲ್ಲ. ನೋಡಿ, ಫೈನಲಿ ರೆಡಿಯಾಗಿದೆ. ನೋಡಿ, ಕಡಿರ ಬೇರಿನ ಕಷಾಯ ರೆಡಿಯಾಗಿದೆ. ನೋಡಿ, ಯಾವ ರೀತಿ ಕಲರ್ ಬಂದಿದೆ ಅನ್ನುವಂಥದ್ದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಇದನ್ನು ನೀವು ವಾರದಲ್ಲಿ ಎರಡು ಸರ್ತಿ ಮಾಡಿ ಕುಡಿದರೆ ಅಥವಾ ನಿಮಗೆ ಸಾಧ್ಯ ಆದರೆ ಪ್ರತಿನಿತ್ಯ ನೀವು ಮಾಡಿ ಕುಡಿದರೂ ಕೂಡ ನಿಮ್ಮ ಸೊಂಟ ನೋವು ಮತ್ತು ಬೆನ್ನು ನೋವು ಒಂದರಿಂದ ಎರಡು ತಿಂಗಳಲ್ಲಿ ಮಾಯ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಿಮ್ಮ ಹಳ್ಳಿ ಸೈಡಲ್ಲಿ ಇದು ಸಿಕ್ಕಿದರೆ ಇದನ್ನು ನೀವು ಮಾಡಿ ಕುಡಿಯಿರಿ. ಇದರಿಂದ ನಿಮಗೆ ತುಂಬ ಬೇಗನೆ ರಿಸಲ್ಟ್ ಸಿಗುತ್ತೆ. ನೋಡಿ, ಕಷಾಯ ಯಾವ ರೀತಿ ಇದೆ ಅಂತ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ ಆಗಿದ್ದಲ್ಲಿ ಪ್ಲೀಸ್ ಒಂದು ನನ್ನ ವಿಡಿಯೋಗೆ ಲೈಕ್ ಕೊಡಿ. ಒಂದು ವೇಳೆ ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you for watching. Next ವಿಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.